ಸೊ ಒಂದಕ್ಕೆ 13 ರೂಪಾಯಿ ಅಂದ್ರೆ 200ಕ್ಕೆ 2600 ರೂಪಾಯಿ ಬರೀ ಇಷ್ಟಕ್ಕೆ.
600 ರೂಪಾಯಿ ಆಗುತ್ತೆ ಇಷ್ಟಕ್ಕೆ ಸರ್. ಅದಕ್ಕೆಲ್ಲ
ನೋಡಿ ರೈತ ಮಿತ್ರರೇ, ಎಂತ ಒಳ್ಳೆ ಐಡಿಯಾ ನಮ್ಮ ಮಂಜು ಅವ್ರದ್ದು. ಕೇವಲ 2600 ರೂಪಾಯಿಗೆ ಇಡೀ ಜಮೀನ್ಗೆ ನಾವು ಪೂರ್ತಿ ಈ ತರದೊಂದು ಚಿಕ್ಕದಾದ,
ದಿನಕ್ಕೆ ಸರ್ ಅವ್ರಿಗೆ 1,500 ರೂಪಾಯಿ ಕೊಡ್ಬೇಕಾಯ್ತೆ, ಕೊಡ್ಲೇಬೇಕು ಸರ್ ನಾವು.
ಹೌದು, 1500 ರೂಪಾಯಿ ಕೊಡ್ಲೇಬೇಕು ಬಿಡಿ ಯಾರಿಗಾರು ಒಬ್ರಿಗೆ.
ಅವಾಗ ನಾವು ಪಕ್ಕದ ಜಮೀನು ಸರ್ ನೋಡ್ಬಿಟ್ಟು ಸರ್ ನಾವು ಈ ಥರ ಮಾಡ್ಬೋದು.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತೆಲ್ಲ ನೈಸರ್ಗಿಕ ಗ್ರೂಪ್ ಮೆಂಬರ್ಸ್ ಎಲ್ಲ ಸೇರಿ ಈ ನಾಗರಾಜ್ ಅವರ ಪ್ರಣವಸಿಂಹ ಫಾರ್ಮ್ ಅಲ್ಲಿ ಒಂದು ಚಿಕ್ಕದಾದ ಒಂದು ನೈಸರ್ಗಿಕ ಗ್ರೂಪಿನ ಮೀಟಪ್ ಮಾಡಿದ್ದು. ಸೊ ಎಲ್ಲ ರೈತರು ಯಾರ್ಯಾರಿಗೆ ಹೊಸದಾಗಿ ತೋಟ ಮಾಡಬೇಕು ಅಂತಿರೋ ಅವ್ರಿಗೆಲ್ಲರಿಗೂ ಒಂಥರ ಎಜುಕೇಶನ್ ಥರ ಆಗಲಿ ಅಂತ. ಸೊ ನಾವು ನಾಗರಾಜ್ ಅವರ ಪ್ರಣವಸಿಂಹ ಫಾರ್ಮಿಗೆ ಬಂದಿದ್ದು. ಈಗ ಇಲ್ಲಿ ಅವರು ಹೊಸದಾಗಿ ನೀವೆಲ್ಲ ನೋಡಿದ್ರ ಅಲ್ಲಿ ಹಿಂದೆಗಡೆ ಅದು ಪೂರ್ತಿ ಡ್ರಿಪ್ಪಲ್ಲಿ ಬೆಳೆದಿರುವಂಥ ತೋಟ. ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ನೈಸರ್ಗಿಕವಾಗಿ ಕೃಷಿ ಮಾಡೋರ್ಗೆ ಡ್ರಿಪ್ಗಿಂತ ಸ್ಪ್ರಿಂಕ್ಲರ್ ತುಂಬಾನೇ ಉತ್ತಮ ಅಂತ ತುಂಬಾನೇ ಲೋ ಕಾಸ್ಟಲ್ಲಿ ಒಂದು ಸ್ಪ್ರಿಂಕ್ಲರ್ ಮಾಡಿಸ್ತಿದ್ದಾರೆ ಅವರು. ಸೊ ಅದನ್ನ ಇಲ್ಲೇ ಪಕ್ಕದಲ್ಲಿರುವಂಥ ಒಬ್ರು ರೈತರು ಅವ್ರಿಗೆ ಹೆಲ್ಪ್ ಮಾಡಿ ಮಾಡ್ತಾ ಇದ್ದಾರೆ. ಸೊ ಮಂಜು ಅಂತ ಅವ್ರ ಹೆಸರು. ಬನ್ನಿ ಅವ್ರ ಹತ್ರ ಹೋಗೋಣ, ಅವ್ರು ಯಾವ ತರ ಮಾಡ್ತಾ ಇದ್ದಾರೆ ಅಂತ ಡೀಟೇಲ್ ಆಗಿ ತಿಳ್ಕೊಳೋಣ.
ನಮಸ್ತೆ, ಮಂಜು ನನ್ನ ಹೆಸರು, ಪ್ರಣವಸಿಂಹ ಫಾರ್ಮ್ ಹೌಸು, ನಾಗರಾಜ್ ಅವರ ಜಮೀನು.
ಇದು ನಾಗರಾಜ್ ಅವರ ಜಮೀನು.
ಜಮೀನು ಸರ್ ಇದು ಪಕ್ಕದ ಜಮೀನವರು ಸರ್.
ಸೊ ನೀವು ಇಲ್ಲೇ ಪಕ್ಕದ ಜಮೀನು. ಓಕೆ.
ಸರ್ ನಮ್ಮ ಜಮೀನಲ್ಲಿ ಸರ್ ಇದು ಈ ಥರ ಮಾಡಿದ್ದೇವೆ ನಾವು, ಈ ಥರ ಮಾಡಿದ್ದೀನಿ ಸರ್ ನಾನು.
ಓ, ನೀವು ಈ ತರ ಮಾಡಿದಿರಾ? ಓಕೆ.
ನಮ್ಮ ಜಮೀನಲ್ಲಿ ಸರ್ ಮಾಡ್ಬಿಟ್ಟು ಸರ್ ಸಕ್ಸಸ್ ಆಗ್ಬೋದು ಅಂದ್ಬಿಟ್ಟು ನಾವು ಇಲ್ಲಿ ನಮ್ಮ ಸಾರು ಒಂದು 2-3 ತಿಂಗಳಲ್ಲಿ ಹೇಳಿದರು,
ಹಾ, ಅವ್ರು ನಿಮ್ಗೆ ಮಾಡೋಣ ಈ ತರ ಸ್ಪ್ರಿಂಕ್ಲರ್ ಅಂತ ಹೇಳಿದ್ರು.
ಈ ಥರ ಸ್ಪ್ರಿಂಕ್ಲರ್ ಹಾಕೋಂಥ ಅಥವಾ ಅವರು ಅರ್ಶಿನ ಹಾಕ್ಬಿಟ್ಟು ಈ ಥರ ಮಾಡೋಣ, ಅನುಕೂಲ ಐತೆ, ಇದು ಸ್ಮೂತ್ ಇರುತ್ತೆ ಅಂದ್ಬಿಟ್ಟು ಸರ್ ಹೇಳಿದರು ನಮ್ಮ ಸಾರ್ ನಾಗರಾಜ್ ಸಾರ್ ಅವರು.
ಹಾ ಹಾ,
ನಾವು ಅದಕ್ಕೆ ಸರ್ ಮಾಡೋ ಅಂದ್ಬಿಟ್ಟು ಸರ್ ಇವತ್ತಿಂದ ಶುರು ಮಾಡಿದ್ದೀವಿ ಸರ್.
ಓಕೆ ಓಕೆ, ಇವತ್ತಿಂದ ಶುರು ಮಾಡಿದ್ದೀರಾ.
ಸರ್
ಸೊ ನೀವು ಇವ್ರಿಗೆ ನಿಮ್ಮ ಜಮೀನಲ್ಲಿ ನೀವೇ ಖುದ್ದ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಇದು? ನೀವ್ ಎಲ್ಲಿ ನೋಡಿದ್ರಿ?
ಸರ್ ನಮ್ಮ ಫ್ರೆಂಡ್ ಒಬ್ರು ಮಾಡಿದ್ರು ಸರ್, ನಮ್ಮ ಸರ್ ಅವ್ರ ಹೆಸರು ಸರ್ ಕುಮಾರ್ ಸರ್, ರೈತರು ಸರ್, ನಾವು ಮಾಡೋರಲ್ಲ ಸರ್.
ಅವರೊಬ್ರು ಮಾಡಿದಾರೆ. ಸೊ ನೀವು ಮೂಲತಃ ರೈತರು, ನೀವ್ ಯಾವ್ದು ಡ್ರಿಪ್ ಕೆಲಸ ಮಾಡೋರಲ್ಲ. ಸೊ ಇದು ತುಂಬಾನೇ ಈಸಿ.
ಈಜಿ ಸರ್ ಕೆಲಸ ಮಾಡೋ ಫ್ರೆಂಡ್ ಒಬ್ರು ಸರ್ ಮಾಡಿದ್ರು, ಅದು ನೋಡ್ಕೊಂಡು ಸರ್ ಅವ್ರ ಜಮೀನಲ್ಲಿ ನೋಡ್ಕೊಂಡು ಅವರು ಈರುಳ್ಳಿಗ ಮಾಡಿದ್ರು, ನೋಡ್ಕೊಂಡು ಸ್ಮೂತ್ ಆಯ್ತಲ್ಲ, ಅದು ನೀರು ಹೊಸಿ ಅನುಕೂಲ ಆಯ್ತಾ.
ನೀವಿದ್ರು. ಹಾ, ಆಯ್ತು. ಹಾ
ಆಮೇಲೆ ಅವರು ಸರ್ ನಮ್ಮ ದಪ್ಪ ಸ್ಪ್ರಿಂಕ್ಲರ್ ಬರ್ತಾರೆ, ರಪ್ಪ ರಪ್ಪ ಹೊಡಿತದೆ ಅದು, ಇದರ ಸರ್ ಸ್ಮೂತ್ ಆಯ್ತಾ.
ಹಾ ಹಾ, ಸ್ಮೂತಾಗಿ ಹೊಡಿತು
ಒಂದು 2 ಗಂಟೆ ಟೈಮ್ ಸರ್ ನೀರು ಹೊಡೆದಾಗ ಹೊಸಿ ಇದಾಗುತ್ತೆ ಅಂದ್ಬಿಟ್ಟು ಸರ್ ಇದು ನಾವು ಮಾಡೋದು.
ಆಗುತ್ತೆ. ಓಕೆ.
ನಾನು ಒಬ್ಬ ರೈತರ, ನಾನು ಪಕ್ಕದ ಜಮೀನು ನಮ್ಮ ಫ್ರೆಂಡ್ ಜಮೀನು ನೋಡ್ಕೊಬಿಟ್ಟು ನಾವು ಸರ್ ಈ ಥರ ಮಾಡ್ಬೋದು ಅಂದ್ಬಿಟ್ಟು ನಾವು ಈ ಥರ ನಾವು ಸ್ವಂತ ಸರ್ ಇನ್ನೊಬ್ಬರ ಕರ್ಬಿಟ್ಟು ಸರ್ ನಾವು ದುಡ್ಡು ಸರ್ ಇನ್ನೊಬ್ರು ಸರ್ ಒಂದು ದಿನಕ್ಕೆ ಸರ್ ಅವ್ರಿಗೆ 1,500 ರೂಪಾಯಿ ಕೊಡ್ಬೇಕಾಯ್ತೆ, ಕೊಡ್ಲೇಬೇಕು ಸರ್ ನಾವು.
ಹಾಂ, ಹೌದು, 1500 ರೂಪಾಯಿ ಕೊಡ್ಲೇಬೇಕು ಬಿಡಿ ಯಾರಿಗಾರು ಒಬ್ರಿಗೆ. ಹಾಂ,
ಅವಾಗ ನಾವು ಪಕ್ಕದ ಜಮೀನು ಸರ್ ನೋಡ್ಬಿಟ್ಟು ಸರ್ ನಾವು ಈ ಥರ ಮಾಡ್ಬೋದು, ನಮ್ಮ ಜಮೀನಲ್ಲಿ ಸರ್ ಮಾಡ್ಬೋದು ಅಂತ ಸರ್ ನಾವು ಈ ಥರ ಮಾಡ್ತಿದ್ದೀವಿ.
ಹ್ಞೂ, ಓಕೆ,
ಯಾರ ಬೇಕಾದ್ರೂ ಸರ್ ರೈತರು ಅವರೇ ಸ್ವಂತ ಮಾಡ್ಬೋದು, ಏನು ತೊಂದರೆ ಇಲ್ಲ ಸರ್.
ಮಾಡ್ಕೊಬೋದು. ಓಕೆ.
13 13 ಇಟ್ಕೊಬೋದು ಸರ್ ಈ ಥರ
ಸೊ ಇದು ಒಂದರಿಂದ ಇನ್ನೊಂದಕ್ಕೆ 13 ಅಡಿ ಇಟ್ಟಿದ್ದೀರಾ ನೀವು.
13 ಅಡಿ ಸರ್, 13 ಅಡಿ ಇಟ್ಟಿದ್ದೇವೆ ಸರ್ ಇದು.
ಓಕೆ.
ಇಲ್ಲಿಂದ ಸರ್ ಇಲ್ಲಿ ಸರ್ 13 ಅಡಿ ಸರ್, ಇಲ್ಲಿಂದ ಸರ್ ಇಲ್ಲಿಗೆ ಸರ್ 13.5 ಅಡಿ ಇದೆ ಸರ್.
ಹಾಂ, ಸೊ ಒಂದು ಜೆಟ್ಟಿಂದ ಸ್ಪ್ರಿಂಕ್ಲರ್ ಇಂದ ಇನ್ನೊಂದು ಸ್ಪ್ರಿಂಕ್ಲರ್ಗೆ 13.5 ಅಡಿ.
ಜೆಟ್ಟು 13.5 ಇಟ್ಟಿದ್ದೀನಿ ಸರ್.
ಓಕೆ, ಅಡಿ
ಒಂದೊಂದು ಜೆಟ್ಟು ಸರ್ ಒಂದು 7.5 ಅಡಿ 7.5 ಅಡಿ ಹೊಡಿತದೆ ಸರ್. ಒಂದು
ಒಂದೊಂದು ಜೆಟ್ಟು 7.5 ಅಡಿ ಅಗಲ ಹೊಡಿಯುತ್ತೆ.
ಆಗಲೇ ಹೊಡಿಯುತ್ತೆ ಸರ್.
ಓ ಸೂಪರ್. ಒಂದು ನೀವು ನಮ್ಮ ರೈತರಿಗೆಲ್ಲ ಹೆಲ್ಪ್ ಆಗಂಗೆ ಒಂದೇ ಒಂದು ನೀವು ಜೆಟ್ ಹಾಕಿ ತೋರಿಸ್ಬೋದು ಯಾವ ತರ ಹಾಕೋದು ಅಂತ.
ಹೌದು ಸರ್, ಆಯ್ತು ಸರ್, ಓಕೆ ಸರ್, ಆಯ್ತು,
ಬನ್ನಿ ನೋಡೋಣ. ನೋಡಿ ಈಗ ಮಂಜು ಅವ್ರು ಹಾಕ್ತಾರೆ. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ ಪ್ರತಿಯೊಬ್ರು ರೈತರು ಓಕೆ ಅವರೇ ಸ್ವಂತ ಮಾಡ್ಕೊಳ್ಬೋದು.
ಮಾಡ್ಕೋಬೋದು
ಮತ್ತೆ ಯಾವುದೇ ರೀತಿಯಾದಂತ ಈಗ ರೈತರ ಕಷ್ಟ ಎಲ್ಲರಿಗೂ ಗೊತ್ತಿದೆ, ಒಂದಷ್ಟು ದುಡ್ಡು ಉಳಿಸ್ಕೊಂಡ್ರೆ ಒಳ್ಳೇದಲ್ಲ. ಸೊ ಅದೆಲ್ಲರಿಗೂ ಈಸಿ ಆಗ್ಲಿ ಅಂತ ಸೊ ಮಂಜು ಅವರು ನಮ್ಗೆಲ್ಲರಿಗೂ ತೋರಿಸ್ತಾ ಇದಾರೆ. ಇದು ತುಂಬಾ ಈಸಿ, ಯಾರು ಬೇಕಾದ್ರೂ ಮಾಡ್ಕೊಬೋದು. ಮಾಡಿ ಮಂಜು ಅವರೇ.
ಸರ್. ನೋಡಿ ಈ ಕಡೆ ಈ ಥರ ಇದು ಅಲ್ಲಿ ಅಂಗಡಿಯಲ್ಲೇ ಕೊಡ್ತಾರೆ ಸರ್. ಈ ಥರ ಇದು ಪಂಚರ್ ತಗೊಳ್ತೀವಿ ಸರ್.
ಒಂದು ಪಂಚರ್ ತಗೊಂತೀರಾ,
ಈ ಕಡೆ ಸರ್ ಈ ಥರ ಚುಚ್ಚಬೇಕು ಇದು ಮಾತ್ರ ಅತಿ ಸರ್ ಜಾಸ್ತಿ ಚುಚ್ಚಬಾರ್ದು, ಸುಮಾರು ಸುಮ್ಮನೆ ಸ್ವಲ್ಪ ಸರ್.
ಒಂದು ಪಂಚರ್ ಚುಚ್ತೀರಾ ಸ್ವಲ್ಪ.
ನೋಡಿ ಸರ್, ಇಷ್ಟು ಚುಚ್ಚಿಬಿಟ್ರೆ ಸಾಕು ಸರ್. ಈ ಥರ
ಓಕೆ, ಈ ಥರ ಚುಚ್ಚಿ ಒಂದು ತೂತ್ ಮಾಡ್ಕೊಂತೀರಾ.
ತೂತ್ ಮಕ್ಕಳು ಸರ್. ನೋಡಿ ಸರ್, ಈ ಥರ ಸ್ಪಿಂಕರ್ ಇರುತ್ತೆ, ಈ ಥರ ಸರ್ ಸ್ಪಿಂಕರ್ ಇರ್ತದೆ,
ಆ ಥರ ಈ ಸ್ಪ್ರಿಂಕ್ಲರ್ ಒಂದು ನಿಮಿಷ ನೋಡಿ, ಇದು ಸಿಂಗಲ್ ಮೌತ್ ಸ್ಪ್ರಿಂಕ್ಲರು. ಇದರಲ್ಲಿ ಈ ಥರ ಒಂದು ಹ್ಯಾಂಗ್ ಮಾಡೋಕ್ಕೂ ಒಂದು ಜಾಗ ಇರುತ್ತೆ, ಮತ್ತೆ ಪೂರ್ತಿ ಪೈಪು ಅವರೇ ಕೊಟ್ಟಿರ್ತಾರೆ, ಮತ್ತೆ ಒಂದು ಎಂಡ್ ಕನೆಕ್ಟರ್ನು ಅವರೇ ಕೊಟ್ಟಿರ್ತಾರೆ.
ಅವರೇ ಕೊಟ್ಟಿರ್ತಾರೆ ಸರ್, ಎಲ್ಲ ಅವರೇ ಕೊಟ್ಟಿರ್ತಾರೆ ಸರ್. ಒಂದು ಒಂದು ಸರ್ 14 ರೂಪಾಯಿ ಬೀಳುತ್ತೆ ಸರ್ ಒಂದಕ್ಕೆ ಸರ್.
ಇದಿಷ್ಟಕ್ಕೆ ಎಷ್ಟಾಗುತ್ತೆ ಮಂಜು ಅವರೇ? 14 ರೂಪಾಯಿ ಬೀಳುತ್ತೆ ಅಷ್ಟೇ.
ಅಷ್ಟೇ ಸರ್, ಏನು ತೊಂದರೆ ಇಲ್ಲ ಸರ್.
ಓಕೆ, ಚುಚ್ಚಿ ಮಂಜು ಅವರೇ ನೋಡೋಣ.
ಚುಚ್ಚಿದ್ದೀನಿ ನೋಡಿ ಸರ್. ಈ ಕಡೆ ಈಗ ಈ ಥರ ಇಟ್ಕೊಬಿಟ್ಟು ಸರ್ ಯಾರು ಬೇಕಾದ್ರೂ ಮಾಡ್ಕೋದು, ಏನು ತೊಂದರೆ ಇಲ್ಲ ಸರ್. ಇದು ಚೂರು ಸೂಪರ್ ನೋಡಿ ಸರ್, ಇಷ್ಟೇ ಇದು ಸರ್.
ಓಕೆ, ಆ ಚೂಪಾಗಿರೋದನ್ನ ಒಳಗೆ ತಳ್ಳೋದು
ಬಿಸಿಲಾರ ಸರ್ ಸ್ಮೂತ್ ತಗೊಂಡೈತದೆ ಇದು ಸರ್.
ಬಿಸಿಲಿದ್ರೆ. ಸೊ ಈಗ ಆಲ್ರೆಡಿ ಮಳೆ ಇರೋದ್ರಿಂದ
ಅಲ್ಲಿ ಸರ್ ಹೊಸ ಹಣಿ ಬಿತ್ತಲ್ಲ ಸರ್, ಹೊಸಿ ಈ ಕಡೆ ಈ ಥರ ಸೌಂಡ್ ಬರುತ್ತೆ ಸರ್.
ಟಕ್ ಅಂತ ಒಂದು ಸೌಂಡ್ ಬರುತ್ತೆ.
ಬಂದಾಗ ಸರ್ ಹಿಂಗೆ ಈ ಥರ ಅವ್ರ್ಬಿಟ್ಟು ನೋಡಿ ಸರ್, ಈ ಥರ ಸಿಕ್ಸ್ಬಿಟ್ರೆ ಸಾಕು ಇವ್ರಿಗೆ. ಏನು ನಿಮ್ಗೆ ಹ್ಞೂ ಸರ್, ಈ ಥರ ಸಿಕ್ಸ್ಬಿಟ್ರೆ
ಸೊ ಈ ತರ ವೈರು. ಓಕೆ ಮಂಜು ಅವ್ರೆ, ಇದು ಏನ್ ವೈರ್ ಇದು ಎಲ್ಲಿ ಸಿಕ್ಕುತ್ತೆ ಮಂಜು ಅವರ?
ಸರ್ ಬೇಗೂರ್ಲಿ ಸರ್ ಅಂಗಡಿ ಸಿಗುತ್ತೆ ಸರ್ ಇದು.
ಬೇಗೂರಲ್ಲಿ.
ಹ್ಞೂ ಸರ್, ಟಮಾಟಾಗೆ ನಾವು ದಾರ ಕಟ್ತೀವಿ ತಂತಿ ವೈರು ಸರ್ ಇದು.
ಇದಕ್ಕೆ ಏನಂತ ಕೇಳ್ಬೇಕು ನಾವು? ಓ, ಇದು ಟೊಮೆಟೊ ಕಟ್ಟು ಅಂತ ವೈರು. ಓ ಸೂಪರ್ ಮಂಜು ಅವರ, ಟೊಮೆಟೊ ಕಟ್ಟು ಅಂತ ವೈರು.
ಹ್ಞೂ ಇವಾಗ ತಂತಿನೂ ಸರ್ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹಾ ಹಾ,
ತಂತಿ ಸರ್ ಕಾಸ್ಟ್ಲಿ ಅಂದ್ಬಿಟ್ಟು ಸರ್ ತಂತಿ ಯಾರ ತೂಕ ಬರುತ್ತೆ, ಇದರ ಸರ್ ತೂಕ ಕಮ್ಮಿ, ಇದು ಕಮ್ಮಿ ಸರ್.
ಓಕೆ, ಇದು ತೂಕ ಕಮ್ಮಿ.
ಇದು ಸ್ಮೂತ್ ಅಲ್ವ ಸರ್ ಇದು, ನಿಮ್ಗೆ ಏನಾದ್ರು ಏನೋ ಇದು ಒಂಚೂರು ಏನೂ ಆಗಲ್ಲ ಇದು.
ಹೌದು. ಹ್ಮ್ ಹ್ಮ್. ಸೊ ಈ ತರ ಹಾಕ್ಬಿಟ್ಟು ನೇತಾಕ್ಬಿಡೋದು ಇದಕ್ಕೆ.
ಅದಕ್ಕೆ ಸರ್ ಈ ಥರ ನೇತಾಕ್ಬಿಡೋದು ಸರ್, ಏನು ತೊಂದರೆ ಇಲ್ಲ ಸರ್.
ಸೊ ಇದೇನು ಕಟ್ಟಂಗಿಲ್ಲ ಏನಿಲ್ಲ.
ಏನು ಮಾಡಿಲ್ಲ ಸರ್. ನೋಡಿ ಸರ್, ಇದೇ
ಇನ್ ಕೇಸ್ ಮಂಜೂರ್ ಇದ್ರೊಳಗಡೆ ಕಸ ಬಂದ್ ಕಟ್ಕೊಂಡ್ರೆ ಹೆಂಗ್ ಕ್ಲೀನ್ ಮಾಡೋದು?
ಸರ್ ಈ ಥರದ ನೋಡಿ ಸರ್, ಕಸ ಬಂತ ಸರ್ ನೋಡಿ ಈ ಥರ ತರ್ಡ್ ಸಮೇತ ಸರ್ ಈ ಥರ ಕ್ಲೀನ್ ಮಾಡ್ಬಿಟ್ಟು ಸರ್ ಏನಿಲ್ಲ ನೋಡಿ.
ಒಂದ್ ಥ್ರೆಡ್ ಸಿಸ್ಟಮ್ ಇದೆ. ಹಾ,
ಈ ಥರ ಇಲ್ಲ ಸರ್, ಈ ಥರ ಕೈ ಮಾಡ್ಬಿಟ್ರೆ ನಿಮ್ಮ ಕಸ ನಿಮ್ಗೆ ಕಸ ಎಲ್ಲ ಸಹ ಹೋಗುತ್ತೆ, ಏನು ತೊಂದರೆ ಇಲ್ಲ ಸರ್.
ಓ ಆತರ ಕೊಡೋಬಿಟ್ರೆ ಕಸ ಹೋಗ್ಬಿಡುತ್ತೆ, ಮತ್ತೆ ಇದ್ರೊಳಗಡೆ ಹಾಕ್ಬಿಡೋದು ಅಷ್ಟೇ.
ಹಾಕ್ಬಿಡು ಸರ್. ಸರ್ ನಿಮ್ಗೆ ಫಿಲ್ಟರ್ ಹಾಕಿದ್ರೆ ಸರ್ ನಿಮ್ಗೆ ಕಸ ಗಿಸ ಏನೂ ಸಿಕ್ಕಿಲ್ಲ ಸರ್, ಏನೂ ಬರಲ್ಲ ನಮ್ಗೆ ಸರ್.
ಇದು ತುಂಬಾ ಬರಲ್ಲ ಬರಲ್ಲ. ಓಕೆ,
ಬೇಕು ಅಂದ್ರೆ 15-20 ಸರ್ ನಮ್ಮ ಎಂಡ್ಗಡೆ ಕ್ಯಾಪ್ ಇರುತ್ತೆ, ಆ ಕ್ಯಾಪ್ ಸರ್ ಏನು ಕಸನೂ ಬರಲ್ಲ, ಏನೂ ಬರಲ್ಲ ಸರ್.
ಹಾ, ಏನು ಕಸ ಬರಲ್ಲ, ಏನು ಕಸನೂ ಬರಲ್ಲ.
ಫಿಲ್ಟರ್ ಒಂದು ಇಟ್ಬಿಟ್ಟು ಸರ್ ಏನು ಕಸನೂ ಬರಲ್ಲ, ಏನೂ ಬರಲ್ಲ ಸರ್.
ಓಕೆ ಮಂಜೂರ್, ಇದು ಒಂದ್ ಎಕರೆಗೆ ನೀವು ಈ ತರ 13.5 ಅಡಿಗೆ ಹಾಕಿದ್ರೆ ಎಷ್ಟು ಈ ತರ ಸ್ಪ್ರಿಂಕ್ಲರ್ ಹಾಕ್ಬೇಕು ಮಂಜೂರ?
ಸರ್ ನಮ್ಮ ಮೇನ್ ಪೈಪು ಸರ್ ನಾವು ಎತ್ಕೊಂಡ್ಬಿಟ್ರೆ ಸರ್ ಒಂದು 13,000ರಿಂದ 14,000 ರೂಪಾಯಿ ಆಯ್ತು ಸರ್, ಅಷ್ಟೇ ಅಷ್ಟೇ ಸರ್.
ಅಷ್ಟೇ ಅಲ್ಲ, ಎಷ್ಟು ಸ್ಪ್ರಿಂಕ್ಲರ್ ಹಾಕ್ಬೇಕಾಗುತ್ತೆ?
ಸರ್ ಒಂದು ಮಿನಿಮಮ್ ಅಂದ್ರೆ ಸರ್ ಒಂದು 150 ಒಂದು 200 ಇಡ್ಬೋದು ಸರ್ ಎಕರೆಗೆ ಮ್ಯಾಕ್ಸಿಮಮ್ ಸರ್ 200 ಇಡ್ಬೋದು.
200 ಮ್ಯಾಕ್ಸಿಮಮ್ 200 ಹಿಡಿಬಹುದು. ಸೊ ಒಂದಕ್ಕೆ 13 ರೂಪಾಯಿ ಅಂದ್ರೆ ಸೊ 200ಕ್ಕೆ
ಹ್ಞೂ ಸರ್, ಇಲ್ಲ, 2600 ರೂಪಾಯಿ ಆಗುತ್ತೆ ಸರ್ ಟೋಟಲು.
ಆಯ್ತು ಇರಿ. ಓಕೆ, ಸೊ ಒಂದಕ್ಕೆ 13 ರೂಪಾಯಿ ಅಂದ್ರೆ 200ಕ್ಕೆ 2600 ರೂಪಾಯಿ ಬರೀ ಇಷ್ಟಕ್ಕೆ.
600 ರೂಪಾಯಿ ಆಗುತ್ತೆ ಇಷ್ಟಕ್ಕೆ ಸರ್. ಇದಕ್ಕೆಲ್ಲ
ವಾ, ನೋಡಿ ರೈತ ಮಿತ್ರರೇ, ಎಂತ ಒಳ್ಳೆ ಐಡಿಯಾ ನಮ್ಮ ಮಂಜು ಅವ್ರದ್ದು. ಕೇವಲ 2600 ರೂಪಾಯಿಗೆ ಇಡೀ ಜಮೀನ್ಗೆ ನಾವು ಪೂರ್ತಿ ಈ ತರದ ಒಂದು ಚಿಕ್ಕದಾದಂತ ಒಂದು ಬಟರ್ಫ್ಲೈ ಸ್ಪ್ರಿಂಕ್ಲರ್ ಇಲ್ಲ ಒಂದು ಸಿಂಗಲ್ ಮೌತ್ ಸ್ಪ್ರಿಂಕ್ಲರ್ ಅಂತ ಹಾಕ್ಬೋದು. ಸೊ ಇನ್ ಕೇಸ್ ನಿಮ್ಮ ಹತ್ರ ಆಲ್ರೆಡಿ Drip line ಇದ್ರೆ ಇಷ್ಟೇ ಖರ್ಚಾಗೋದು.
main pipe
ನಿಮ್ಮ ಹತ್ರ Drip ಲೈನ್ ಇಲ್ಲ ಅಂದ್ರೆ ಒಂದ್ ಎಕರೆಗೆ ಎಷ್ಟು Drip ಈ ತರ ಲ್ಯಾಟ್ರಲ್ ಪೈಪ್ ಬೇಕಾಗುತ್ತೆ ಮಂಜು ಅವರೇ?
sir ಲ್ಯಾಟ್ರ ಸರ್ ಒಂದು ಎಕರೆಗೆ ಸರ್ ನಾವು 1.5 ಎಕರೆಗೆ ಸರ್ ಸರ್ ಎಷ್ಟು ಸರ್? 10 ಸರ್
1.5 ಎಕರೆಗೆ
10 ರೋಳು ಸರ್ ತಂದಿರೋದು, 10 ರೋಳು ಸರ್.
1.5 ಎಕರೆಗೆ 10 ರೋಲ್ ತಂದಿದ್ದೀರ. ಓಕೆ, ಸೊ 1.5 ಎಕರೆಗೆ 10 ರೋಲು, 9.
ಸಾಕು.
ಸೊ ಒಂದ್ ರೋಲ್ಗೆ ಎಷ್ಟಾಯ್ತು ನಾಗರಾಜ್ ಅವರೇ?
9 ರೋಳು ಸರ್. ಸರ್ 1400 ರೂಪಾಯಿ ಬೀಳ್ತದೆ ಸರ್ ಒಂದು ರೋಳಿಗೆ.
1400 ರೂಪಾಯಿ. ಸೊ 10 ರೋಲೇ ಲೆಕ್ಕಕ್ಕೆ ಇಟ್ಕೊಂಡ್ರು 14,000 ಪ್ಲಸ್ ಇದೊಂದು 2600 ರೂಪಾಯಿ.
14,000 ರೂಪಾಯಿ ಆಯಿತು ಸರ್. ಹ್ಞೂ ಸರ್, 207
ಸೊ ಹತ್ತತ್ರ 16,600 ರೂಪಾಯಿಗೆ ನಿಮ್ಮ ಮೇನ್ ಲೈನ್ ಇದ್ರೆ ನೀವು ಹೊಸದಾಗಿ ಲ್ಯಾಟ್ರಲ್ ಹಾಕಿ, ಅದು ನೀವು ಒಳ್ಳೆ ಕ್ವಾಲಿಟಿ ISI lateral ಹಾಕಿದ್ದೀರಾ.
sir. ಹ್ಞೂ ಸರ್,
ಸೊ ಅದು ನೀವು 20 mm ಲ್ಯಾಟ್ರಲ್ ಹಾಕಿ ಕೇವಲ 16,600 ರೂಪಾಯಿಗೆ ಒಂದ್ ಎಕರೆಗೆ ಮೈನ್ ಲೈನ್ ಇದ್ರೆ ಈ ತರದೊಂದು ಚಿಕ್ಕದಾದಂತ ಒಂದು Sprinklersystem ಮಾಡ್ಕೊಬಹುದು.
ಹ್ಞೂ ಸರ್, ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ ಸರ್. ಇದು ಸರ್ ನಿಮಗೆ ಬಾಳೆ ಸರ್, ಈರುಳ್ಳಿಗೆ ಬೆಳಿಬೋದು ಇದು.
ಏನೇನ್ ಬೆಳಿಬಹುದು ಮಂಜು ಅವರೇ ಈ ತರ ಸ್ಪ್ರಿಂಕ್ಲರ್ ಮಾಡ್ಕೊಂಡ್ರೆ? ಈರುಳ್ಳಿ,
ಈರುಳ್ಳಿ, ಆಮೇಲೆ ಸರ್ ಇದು ಅರ್ಶಿಣೆ ಅರ್ಶಿಣೆ ಸರ್.
ಅರ್ಶಿನ, ಈರುಳ್ಳಿ, ಅರ್ಶಿನ,
ಬೇಕಂದ್ರೆ ನಾವು ಸೊಪ್ಪು ಗಿಪ್ಪು ಸರ್, ಸೊಪ್ಪು ಗಿಪ್ಪು ನಾವು ಮೆಂತ್ಯ ಸೊಪ್ಪು, ಈ ಮಾಮೂಲಿ ಸೊಪ್ಪು ತುಳಸಿ ಯಾವ ಸೊಪ್ಪು ಸರ್, ಅವಕ್ಕೆಲ್ಲ ಫೈನು ಇದು.
ಫೈನ್. ಓಕೆ, ಸೊ ಯಾವುದೇ ಈರುಳ್ಳಿ, ಈ ತರ ಈರುಳ್ಳಿ, ಅರ್ಶಿನ, ಶುಂಠಿ ಎಲ್ಲಾ ಸೊಪ್ಪುಗಳು ಬೆಳೆಯೋರ್ಗೆ ಮೆಣಸಿಗೂ ಆಗುತ್ತೆ.
ಹ್ಞೂ ಸರ್. ಇದು ಹಾಂ ಸರ್, ಆಮೇಲೆ ನಿಮ್ಮ ಮೆಣಸಿ ಸರ್, ಮೆಣಸಿಗೂ ಫೈನ್ ಇದು ಆಗುತ್ತೆ ಸರ್.
ಸೊ ಎಲ್ಲರಿಗೂ ಆಗುತ್ತೆ. ಸೊ ಇದನ್ನ ನಮ್ಮ ಪ್ರಣವಸಿಂಹ ಫಾರ್ಮ್ ಅಲ್ಲಿ ನಾಗರಾಜ್ ಅವರು, ಸೊ ಅವರು ನೆಕ್ಸ್ಟ್ ನೀವೆಲ್ಲ ಕಳೆದ ವಿಡಿಯೋಸ್ ಅಲ್ಲಿ ನೋಡಿರ್ತೀರಾ ಪ್ರಣವಸಿಂಹ ಫಾರ್ಮ್ಸ್. ಸೊ ಅವರು ಹಿಂದೆಗಡೆ ಏನ್ ಕಾಣ್ತಾ ಇದಲ್ಲ, ಇದಿಷ್ಟಕ್ಕೂ ಪೂರ್ತಿ ಡ್ರಿಪ್ಪಿಂಗ್ ಮಾಡಿದ್ದಾರೆ. ಸೊ ನಮ್ಗೆಲ್ಲರಿಗೂ ಗೊತ್ತಿದೆ, ನೈಸರ್ಗಿಕ ರೀತಿಯಲ್ಲಿ ಬೆಳಿಬೇಕು ಅಂದ್ರೆ ಆದಷ್ಟು ನಾವು ಸ್ಪ್ರಿಂಕ್ಲರ್ ಮೆಥಡ್ಗೆ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಈ ತರ ಚೇಂಜಸ್ ಮಾಡಿಸ್ತಾ ಇದಾರೆ. ಮಂಜು ಅವರೇ, ಇದು ನೀವು ಇಷ್ಟೊತ್ತು ಹೇಳಿದ್ರಿ ಇದಕ್ಕೆ 14 ರೂಪಾಯಿ ಆಗುತ್ತೆ, ಇಷ್ಟು ಖರ್ಚಾಗುತ್ತೆ ಅಂತ. ಸೊ ಇದು ಎಷ್ಟು ದೂರ ಸಿಡಿಯುತ್ತೆ ಒನ್ಸ್ ಇದು ಆನ್ ಆದ್ರೆ?
ಸರ್ ಇದು ಒಂದು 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 ಇಲ್ಲ ಅಲ್ಲಿ ಸರ್ 13 ಅಡಿ ಐತೆ ಸರ್ ಇದು.
ಓಕೆ, ಒಂದು ಸ್ಪ್ರಿಂಕ್ಲರ್ ಇಂದ ಇನ್ನೊಂದು ಸ್ಪ್ರಿಂಕ್ಲರ್ಗೆ 13 ಅಡಿ, 13 ಅಡಿ.
ಇನ್ನೊಂದು ಸ್ಪೀಕರ್ ಸರ್ 13 ಅಡಿ, 13 ಅಡಿ ಇದೆ ಸರ್, 13 ಅಡಿ ಇದೆ ಸರ್.
ಓಕೆ, 13 ಅಡಿ ಅಂದ್ರೆ ನಿಮ್ ಪ್ರಕಾರ 6.5 ಅಡಿ ಸಿಡಿಯುತ್ತೆ.
6 ಅಡಿ 6 ಅಡಿ ಸರ್ ಇದು ಮಾಡುತ್ತೆ, ಸಿಡುತ್ತೆ ಸರ್.
ಸೊ ಈ ತರ ನಾವು Sprinklersystem ಮಾಡ್ಕೊಬೇಕು ಅಂದ್ರೆ ಮಿನಿಮಮ್ ಎಷ್ಟು ಇಂಚ್ ನೀರ್ ಇರ್ಬೇಕು?
ಸರ್ ಮಿನಿಮಮ್ ಸರ್ ಒಂದು ಇಂಚ್ ನೀರಿದ್ರೆ ನಿಮ್ಗೆ ಏನು ತೊಂದರೆ ಇಲ್ಲ.
1 ಇಂಚ್ ಇದ್ರೆ
ನೀರಿದ್ರೆ ಸರ್ ಒಂದು ಇಂಚ್ ನೀರಿದ್ರೆ ಸರ್ ಒಂದು ನಿಮ್ಗೆ ಒಂದು ಮಿನಿಮಮ್ ಅಂದ್ರೆ ಸರ್ ಒಂದು 40 ನೆಲ್ಲಿಗಾರ ಓಡುತ್ತೆ ಸರ್ ಇದು.
40ನಲ್ಲಿ ಓಡುತ್ತೆ.
40 ನೆಲ್ಲಿ ಓಡುತ್ತೆ ಸರ್, ಇನ್ನೇನು ಇದಿಲ್ಲ ಸರ್ ಇದು.
ಓ, 1 ಇಂಚ್ ನೀರಿದ್ರೆ ಈ ತರ 40 ಸ್ಪ್ರಿಂಕ್ಲರ್ ಓಡುತ್ತೆ.
40 ನೆಲ್ಲಿ ಓಡುತ್ತೆ ಸರ್, 30 40 ಕೊಡ್ಬೋದು ಆಲ್ಮೋಸ್ಟ್
ಓಕೆ, ಸೊ ಒಂದು ಲೈನ್ ಅಲ್ಲಿ ಎಷ್ಟು ಸ್ಪ್ರಿಂಕ್ಲರ್ ಬಂದಿದೆ ಇಲ್ಲಿ? 1, 2, 3, 4, 5, 6, 7, 8, 9, 10. ಅಂದ್ರೆ ನಿಮ್ ಪ್ರಕಾರ ಸೊ ಇದು 13 ಅಡಿ ಅಂತ ತಗೊಳೋಣ, ಒಂದ್ ಪಾತಿಯಿಂದ ಇನ್ನೊಂದು ಪಾತಿಗೆ.
ಮತ್ತು ಸರ್. ಒಂದು 30ಕ್ಕೆ ಒಂದು 3 ಲೈನ್ ಓಡುತ್ತೆ ಸರ್.
ಸೊ 4 ಲೈನ್ ಓಡುತ್ತೆ. ಸೊ ಅಂದ್ರೆ 26 52 ಅಡಿ ಅಗಲ.
4 ಲೈನ್ ಓಡುತ್ತೆ ಸರ್,
ಸೊ ಉದ್ದ 130 ಅಡಿಗೆ ಓಡುತ್ತೆ 1 ಇಂಚ್ ನೀರಿದ್ರೆ.
ಓಡುತ್ತೆ ಸರ್. ಒಂದು ಇಂಚ್ ನೀರು.
ಸೊ ಇದೇ ಹತ್ರ ನಿಮ್ಮ ಹತ್ರ ಎಷ್ಟು ಇಂಚ್ ನೀರಿದೆ ಅದ್ರ ಮೇಲೆ ನೀವು ನಲ್ಲಿಗಳು ಮಾಡ್ಕೊಬೋದು, ವಾಲ್ ಸಿಸ್ಟಮ್ ಮಾಡ್ಕೊಂಡು.
ಹ್ಞೂ ಸರ್, 2 ಇಂಚ್ ನಮ್ಮದು ಸರ್. ಇಲ್ಲಿ 2 ಇಂಚ್ ನೀರಿದೆ ಸರ್. ಇಲ್ಲಿ 2 ಇಂಚ್ ಇದೆ ಸರ್.
ಇಲ್ಲಿ 2 ಇಂಚ್ ಇದೆ.
ಒಂದು 60 ನೆಲ್ಲಿಗೆ ಓಡುತ್ತೆ ಇಲ್ಲಿ.
ಓಕೆ, 40ನಲ್ಲಿ ಮಿನಿಮಮ್ ಓಡುತ್ತೆ.
ಮಿನಿಮಮ್ ಸರ್ 40 ನೆಲ್ಲಿಗೆ ಓಡುತ್ತೆ ಇದು, ಏನು ತೊಂದರೆ ಇಲ್ಲ, ಓಡುತ್ತೆ ಸರ್.
ಓಕೆ, ಮಿನಿಮಮ್ 40 ಓಡೇ ಓಡುತ್ತೆ. ಇವತ್ತು ನಾವು ಇಲ್ಲಿ ನಮ್ಮ ನೈಸರ್ಗಿಕ ಗ್ರೂಪ್ ವತಿಯಿಂದ ಒಂದಷ್ಟು ಜನ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಆಕ್ಚುಲಿ ಇಲ್ಲಿಗೆ ಬಂದಿದ್ದು. ಸೊ ಹಾಗೆ ಇದೊಂದು ಮಾಡ್ತಾ ಇದ್ರು. ಸೊ ಯಾಕೆ ಇದನ್ನ ಎಲ್ಲರಿಗೂ ತಿಳಿಸ್ಬಾರ್ದು ಅಂತ ಇದೊಂದು ಪುಟ್ಟ ವಿಡಿಯೋ ಮಾಡ್ತಾ ಇದೀವಿ. ಧನ್ಯವಾದಗಳು ಮಂಜು ಅವರೇ.
ಹಾಂ ಸರ್, thank you sir. ಆಯ್ತು.